ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹಿಂದೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಇದು ಸಿಕ್ಕಾಪಟ್ಟೆ ಇಷ್ಟ. ಮೆಂತ್ಯ ಸೊಪ್ಪನ್ನ ಚಪಾತಿ ಹಿಟ್ಟಿಗೆ ಹಾಗೆ ಕಲಿಸ್ಬಹುದು, ಅದು ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಬಾಣಲೆಗೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸೊಪ್ಪು ಮತ್ತು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಕಹಿ ಬೇಗ ಹೋಗುತ್ತೆ, ಅಷ್ಟೊಂದು ಕಹಿ ಅಂತ ಅನಿಸೋದಿಲ್ಲ ಅಂತ. ಆ ಚಪಾತಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಒಂದು 10 ನಿಮಿಷ ನೆನೆಸಿದ ಮೇಲೆ ಚಪಾತಿ ಹಿಟ್ಟನ್ನು ಎಲ್ಲದನ್ನು ಕೂಡ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೇ ಸಲ ಇವಾಗ ಬೇಯಿಸ್ತಾ ಇದ್ದೀನಿ. ಬೇಕಾದರೆ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಕೂಡ ಹಾಕ್ಬೋದು. ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ರೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಶೇಂಗಾ ಚಟ್ನಿ ಮಾಡಿದ್ರಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅರಿಶಿನದ ಪುಡಿ ಹಾಕಿದರೆ ಇನ್ನೂ ಕಲರಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇವತ್ತು ಅರಿಶಿನದ ಪುಡಿ ಹಾಕಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿ ರೆಡಿ ಆಯಿತು. ಲಡ್ಡು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಮದುವೆ ಇತ್ತು, ಹಾಗಾಗಿ ರೆಡಿಯಾಗಿ ಹೊರಡ್ತಾ ಇದ್ವಿ. ಹಾಗೆ ಮೂಗ್ನತ್ ಕೂಡ ಹಾಕ್ಸ್ಕೊಳ್ಬೇಕಿತ್ತು, ಎರಡೂ ಕೂಡ ಆಗುತ್ತೆ ಅಂತ ನಾನು ಕೂಡ ಹೋಗ್ತಾ ಇದ್ದೀನಿ. ಹಿಂದೆ ಹೋಗಿ ನೀನು. ನಾನು ನೋಡು.
ನಾವು ಎರಡು ಹತ್ರ ನೋಡಿದ್ವಿ, ಎರಡು ಹತ್ರನೂ ಬಾಗ್ಲಾಕಿತ್ತು. ಮೂಗು ಚುಚ್ಚೋದು ಅವ್ರನ್ನ ನೋಡಿದ್ವಿ, ಆಚಾರನ ಅವ್ರು ಇರಲಿಲ್ಲ. ಹಾಗಾಗಿ ಮದುವೆ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಟೋಪಿ ಬೇಕಿತ್ತು. ಅದನ್ನು ತುಂಬ ದಿನದಿಂದ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೆ, ತೊಗೊಳೋದಕ್ಕಾಗಿರಲಿಲ್ಲ, ಸಿಗ್ತಾ ಇರಲಿಲ್ಲ ಆ ಥರ ಟೋಪಿ. ಸಿಕ್ತು, ತೊಗೊಂಡು ಬಂದೆ. ನಮ್ಮ ನಾಯಿ ನೋಡಿ ಯಾವ ರೀತಿ ಮಲ್ಕೊಂಡಿದೆ ಅಂತ, ಗೋಣಿ ಚೀಲನ ಮೇಕೆ ಎಳ್ಕೊಂಡು ಹೊಚ್ಕೊಂಡು ಮಲ್ಕೊಂಡಿರೋದು. ಈ ಹೂವು ಬೆಳಗ್ಗೆ ಎತ್ತಿರಲಿಲ್ಲ, ಮಗ್ಗಿನ ಥರ ಇದೆ ಅಂತ ಹಾಗೆ ಬಿಟ್ಟಿದ್ರೆ ತುಂಬ ಚೆನ್ನಾಗಿ ಹೂವೆಲ್ಲ ಅರಳಿತ್ತು. ನೋಡಿ ಹೇಗೆ ಮಲಗಿದ್ದಾನೆ. ನಮ್ದಿನ್ನ ಮಾಮೂಲಿ ಕೆಲಸ, ಎಲ್ಲಿಗಾದ್ರೂ ಹೋಗಿ ಬಂದರೆ ಮತ್ತೆ ಹಸು ಮೇಯಿಸಿ ಸ್ವಲ್ಪ ಹೊತ್ತು ನಂತರ ಮನೆ ಹೊಡ್ಕೊಂಡು ಬರೋದು. ಇವತ್ತು ಮನೆ ಹಿಂದೆ ತೋಟದಲ್ಲೇ ಇತ್ತು, ಬರೋದು ಎಷ್ಟೊತ್ತಾಗುತ್ತೋ, ಮತ್ತು ತೋಟದಲ್ಲಿ ದೂರ ಕಟ್ಟಿದರೆ ಹೊಡ್ಕೊಂಡು ಬರೋದಕ್ಕೆ ಸರಿ ಹೋಗೋದಿಲ್ಲ ಅಂತ. ಹಾಗೆ ಇನ್ನೂ ಸ್ವಲ್ಪ ಸೈಲೇಜ್ ಮೇವು ತುಂಬ್ತಾ ಇದ್ದೀವಿ ಅಂತ ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ನಲ್ಲ, ಅದು ಕೂಡ ಸ್ವಲ್ಪ ಎಲ್ಲ ಹಾಗೆ ಉಳ್ಕೊಂಡಿತ್ತು. ಕ್ಲೀನ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಇಲ್ಲೇ ಕಟ್ಟಿದ್ವಿ. ಅದು ಎಷ್ಟೊತ್ತಿಗೆ ಮುಗಿಯುತ್ತಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಆದರೆ ಅಭ್ಯಾಸ ಇದ್ದವರಿಗೆ ಅದು ಸರಿ ಈಸಿ ಆಗುತ್ತೇನೋ, ನಮಗೇನೋ ಅಷ್ಟೊಂದು ಈಸಿ ಅಂತ ಅನ್ನಿಸ್ಲಿಲ್ಲ. ಬ್ಯಾಗಿಗೆ ತುಂಬ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಹಾಗೆ ಮೇವು ಇವತ್ತು ಸರಿಯಾಗಿರಲಿಲ್ಲ, ಮದುವೆಗೆ ಹೋಗಿದ್ವಿ, ಹೊಟ್ಟೆ ಅಷ್ಟು ತುಂಬಿರಲಿಲ್ಲ. ಹಾಗಾಗಿ ನೇಪಿಯರಿಗೆ ಬಿಟ್ಟಿದ್ದೀನಿ, ಎಷ್ಟು ಬೇಕಾದ್ರೂ ತಿನ್ಕೊಳ್ಳಿ ಅಂತ. ನಾವು ಎಲ್ಲಿಗೆ ಹೋಗ್ತೀವಿ ಅಲ್ಲಿಗೆ ಸೋನು ಬಂದು ನಮಗೆ ಕಾಯ್ಕೊಂಡು ಕೂತಿರ್ತಾನೆ. ಕೂತು ಕೂತು ಬೇಜಾರಾಗಿ ಅಲ್ಲೇ ಮಲ್ಕೊಂಡು ನಿದ್ದೆ ಕೂಡ ಮಾಡ್ತಿದ್ದಾನೆ.
ಯಾವುದೇ ಪ್ರಾಣಿ ಆಗಿರ್ಬೋದು, ನಾವು ಎಷ್ಟು ಇಷ್ಟಪಟ್ಟರೆ ನಮ್ಮನ್ನು ಅಷ್ಟೇ ಅವು ಇಷ್ಟಪಡ್ತವೆ. ಏನೋ ಎರಡೊತ್ತು ಊಟ ತಿಂತಾ ಇರೋದಕ್ಕೆ ನಮ್ಮನ್ನು ಎಲ್ಲಿಗೋದ್ರೂ ಹಿಂಬಾಲಿಸ್ಕೊಂಡು ಬರುತ್ತೆ. ಯಾವುದೇ ನಾಯಿ ಆಗಲಿ ಯಾವುದೇ ಪ್ರಾಣಿ ಆಗಲಿ ಮನೆ ಹತ್ರ ಬರೋದಕ್ಕೆ ಬಿಡೋದಿಲ್ಲ, ಅಷ್ಟು ನೀಟಾಗಿ ಮನೆ ಕಾಯ್ತವೆ. ಅದಕ್ಕೆ ಹೇಳೋದು ನಾಯಿಗೆ ನಿಯತ್ತು ಜಾಸ್ತಿ ಅಂತ. ನನ್ನ ಹಸ್ಬೆಂಡ್ಗೆ ಹಳ್ಸಿನ ಬಡ್ಕಿನ ಸಾಂಬಾರು ಅಂದರೆ ತುಂಬ ಇಷ್ಟ. ಹಳ್ಸಿನ ಬಡ್ಕು ಅಂದರೆ ಹಳಸಿನ ಕಾಯಿ ಇರುತ್ತಲ್ಲ, ಅದು ಜಾಸ್ತಿ ಬಲ್ತಿರಲ್ವಲ್ಲ ಅದು. ಅದಕ್ಕೆ ಮಿಕ್ಸು ತರಕಾರಿ ಮತ್ತು ಮೊಳಕೆ ಕಾಳುಗಳನ್ನೆಲ್ಲ ಹಾಕಿದ್ದೀನಿ. ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಗೆಡ್ಡೆಕೋಸು, ಹಾಗೆ ಸ್ವಲ್ಪ ಮುಳುಗಾಯಿ ಹಾಕಿದ್ದೀನಿ. ಕಡಲೆಕಾಳು, ಬಟಾಣಿಕಾಳು, ಅಲಸಂದೆ ಕಾಳು, ಸ್ವಲ್ಪ ಹೆಸ್ರು ಕಾಳು, ತೊಗರಿಬೇಳೆ ಇಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ಕುಕ್ಕರ್ಗೆ ಒಗ್ಗರಣೆ ಮಾಡ್ಕೊಳ್ತೀನಿ. ಫಸ್ಟು ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕೊಂಡು ಒಗ್ಗರಣೆ ಮಾಡಿಕೊಂಡು ನಂತರ ಅದಕ್ಕೆ ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇವಾಗ ಕಟ್ ಮಾಡಿ ಇಟ್ಟಿರುವಂತಹ ತರಕಾರಿ ಮತ್ತು ಮೊಳಕೆ ಕಾಳುಗಳನ್ನೆಲ್ಲದನ್ನು ಹಾಕಿ ನೀರು ಹಾಕ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಲಸಿನಕಾಯಲ್ಲಿ ಯಾರು ಸಾಂಬಾರು ಇನ್ನೂ ಮಾಡಿಲ್ಲ, ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದರಲ್ಲಿ ಬಸ್ ಸಾಂಬಾರು ಕೂಡ ಮಾಡ್ಬೋದು. ಮಿಕ್ಸ್ ಕಾಳು ನಾನು ಹೇಳಿದ್ನಲ್ಲ, ಅವನ್ನೆಲ್ಲ ಹಾಕಿ ಬಸ್ ಸಾಂಬಾರು ಮಾಡಿದ್ರೂ ಚೆನ್ನಾಗಿರುತ್ತೆ, ಅಥವಾ ಈ ಥರ ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಸೃಷ್ಟಿಯಲ್ಲಿ ಈ ಥರ ಸಾಂಬಾರನ್ನು ಮಾಡ್ತಾರೆ. ಅದು ಯಾಕೋ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಇದಕ್ಕೆ ಟೊಮೊಟೊಕ್ಕಿಂತ ಹುಣಸೆಕಾಯಿ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿರೋದು. ನಾನು ಟೊಮೊಟೊನೇ ಹಾಕಿ ಮಾಡಿದೆ. ಸಾಂಬಾರು ಕನ್ಸಿಸ್ಟೆನ್ಸಿಗೆ ನೋಡ್ಕೊಂಡು ನೀರು ಹಾಕ್ಕೊಳ್ಳೋದು, ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಈ ಸಾಂಬಾರು ಮಾಡಿದ ಮೇಲೆ ಕಿಚಡಿ ಮಾಡಲೇಬೇಕಲ್ವ. ಈ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ನಮ್ಮ ಕಡೆ ಕಿಚಡಿ ಯಾವ ಥರ ಮಾಡೋದು ಅಂತಲೂ ಕೂಡ ರೆಸಿಪಿ ಶೇರ್ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ, ಖಂಡಿತವಾಗಿಯೂ ಚೆನ್ನಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಾಂಬಾರು ಕೂಡ ಇವಾಗ ಕಿಚಡಿ ಆಯಿತು, ಮುದ್ದೆ ಆಯಿತು, ಸಾಂಬಾರು ಕುದಿಸೋದಿತ್ತು, ಸಾಂಬಾರು ಕುದಿಸ್ತಾ ಇದ್ದೀನಿ. ಇಂಡಕ್ಷನ್ ಸ್ಟವ್ ತೊಗೊಂಡು ಬಂದಿದ್ನಲ್ಲ, ಚೆನ್ನಾಗಿದೆ. ಸ್ಟಾರ್ಟಿಂಗ್ ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ, ಇವಾಗ ಅಡುಗೆ ಮಾಡ್ತಾ ಮಾಡ್ತಾ ಅಭ್ಯಾಸ ಆಯಿತು, ಇವಾಗ ತುಂಬ ಇಷ್ಟ ಆಗ್ತಾಯಿದೆ. ಚೆನ್ನಾಗಿ ಕುದಿ ಬಂದ ಮೇಲೆ ತೆಗೆದಿಟ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಿಸಿ ಮುದ್ದೆ, ಮಿಕ್ಸ್ ತರಕಾರಿ ಕಾಳುಗಳ ಸಾಂಬಾರು ಮತ್ತು ಕಿಚಡಿ. ಹಾಗೆ ಮನೆ ಹಿಂದೆ ಬಂದಿದ್ದೆ, ಹೂವಿನ ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಿಡಿಯೋದಿತ್ತು, ಹಾಗೆ ಸ್ವಲ್ಪ ಔಷಧಿ ಕೂಡ ಹೊಡಿಬೇಕು, ಒಂದೊಂದು ಹುಳ ಆಗ್ತಾಯಿದೆ. ಹಾಗಾಗಿ ಫಸ್ಟು ನೀರು ಹಿಡ್ದು ಹೋಗೋಣ, ನೀರು ಬರ್ತಾ ಇದೆಯಲ್ಲ ಅಂತ ಅಂದ್ಕೊಂಡು ಬಂದೆ. ನೆಲದಲ್ಲಿರುವಂತಹ ಗಿಡಗಳಿಗೆ ಹೇಗೋ ಆಗುತ್ತೆ ನೋಡಿ, ಎಷ್ಟು ಹೂ ಬಿಟ್ಟಿದೆ ಈ ಗಿಡ ಅಂತ. ಆದರೆ ಪಾಟಲ್ಲಿರುವಂತಹ ಗಿಡಗಳಿಗೆ 2-3 ದಿನಕ್ಕೆ ಒಂದು ಸಲನಾದ್ರೂ ನೀರು ಹಾಕಲೇಬೇಕು. ಇದ್ರ ಸುತ್ತ ಸ್ವಲ್ಪ ಕಳೆ ಆಗಿದೆ, ಎಲ್ಲ ಕಿತ್ತು ಕ್ಲೀನ್ ಮಾಡಬೇಕು. ಕೆಲಸ ಜಾಸ್ತಿ ಇದ್ದ ಕಾರಣ ಆ ಕೆಲಸ ಮಾಡೋದಕ್ಕಾಗಿರಲಿಲ್ಲ. ಸೈಲೇಜ್ ಮೇವೆಲ್ಲ ತರಿಸಿದ್ವಲ್ಲ, ಅದನ್ನೆಲ್ಲ ಬ್ಯಾಗಿಗೆ ತುಂಬಿ ಆಯಿತು. ಏನೇ ಟಾರ್ಪಲ್ ಹಾಕ್ಕೊಂಡಿದ್ರು ಕೆಳಗಡೆ ಸ್ವಲ್ಪ ಚೆಲ್ಲಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡೋದಿತ್ತು. ದುಡ್ಡು ಕೊಟ್ಟು ತೊಗೊಂಡು ಬಂದಿರೋದು ಯಾವುದನ್ನು ಕೂಡ ವೇಸ್ಟ್ ಮಾಡೋದಕ್ಕಾಗೋದಿಲ್ಲ. ಏನೇನು ಉಳ್ಕೊಂಡಿತ್ತು ಅದನ್ನೆಲ್ಲ ಚೀಲಕ್ಕೆ ಹಾಕಿ ಇಡ್ತಾ ಇದ್ದೀನಿ. ಆ ನೈಟ್ ಫಸ್ಟ್ ಇದನ್ನೇ ಹಾಕಿ ಖಾಲಿ ಮಾಡಿದರೆ ನೆಕ್ಸ್ಟು ಚೆನ್ನಾಗಿರೋದು ನೆಕ್ಸ್ಟ್ ಹಾಕಬಹುದು ಅಂತ. ಏನೂ ಆಗಿಲ್ಲ, ಸ್ವಲ್ಪ ಡ್ರೈ ಆಗಿದೆ ಅಷ್ಟೇ. ಎಲ್ಲದನ್ನು ತೆಗೆದು ಕ್ಲೀನ್ ಮಾಡೋದಾಗಿತ್ತು. ಹಳ್ಳಿ ಜೀವನದಲ್ಲಿ ಹಳ್ಳಿ ಲೈಫ್ ಈ ಥರ ಇರುತ್ತೆ. ಯಾವುದಾದ್ರೂ ಒಂದು ಕೆಲಸ ಅಡಿಷ್ನಲ್ ಆಗಿ ಬರ್ತಾನೆ ಇರುತ್ತೆ. ಹಾಗಂತ ಚೆನ್ನಾಗಿಲ್ಲ ಅಂತ ಅಲ್ಲ. ನನಗೆ ವ್ಯೂವರ್ಸ್ ಕೇಳ್ತಾ ಇರ್ತಾರೆ, ನಿಮಗೆ ಯಾವ ಲೈಫು, ಮಿಡಲ್ ಕ್ಲಾಸ್ ಪೀಪಲ್ಗೆ ಯಾವ ಲೈಫ್ ಚೆನ್ನಾಗಿರುತ್ತೆ ಅಂತ. ಅಂದರೆ ಅವ್ರು ಯಾವ ಲೈಫಿಗೆ ಅಡ್ಜಸ್ಟ್ ಆಗಿ ಹೋಗ್ತಾರೆ ಆ ಲೈಫ್ ಚೆನ್ನಾಗಿರುತ್ತೆ.
ಈ ಕೆಲಸನೂ ಈಸಿ ಅಲ್ಲ, ಆ ಕೆಲಸನೂ ಈಸಿ ಅಲ್ಲ. ಎಲ್ಲ ಕೆಲಸಕ್ಕೂ ಅದರದ್ದೇ ಆದಂತಹ ಟೈಮ್ ಕೊಡಬೇಕು, ಅದರದ್ದೇ ಆದಂತಹ ಶ್ರಮ ಕೊಡಲೇಬೇಕು. ಯಾವುದೇ ಕೆಲಸ ಹಾಗೇ ಆಗೋದಿಲ್ಲ. ಈ ಕೆಲಸ ಚೆನ್ನಾಗಿದೆ, ನಾವು ಅಡ್ಜಸ್ಟ್ ಆಗಿದ್ದೀವಿ, ಹೊಂದ್ಕೊಂಡು ಹೋಗ್ತೀವಿ ಅಂತಂದರೆ ಸೂಪರ್ ಈ ಕೆಲಸ. ಇಲ್ಲ ನಮ್ಮ ಕೈಲಿ ಇದೆಲ್ಲ ಮಾಡೋಕ್ಕಾಗೋದಿಲ್ಲ, ನಾವು ಮಾಡಲ್ಲ ಅಂತಂದರೆ ಇದು ಕಷ್ಟ ಆಗುತ್ತೆ. ನಮ್ಮ ಮಕ್ಕಳು ಕೂಡ ಸಿಕ್ಕಾಪಟ್ಟೆ ಎಲ್ಪ್ ಮಾಡಿದ್ದಾರೆ ಮೇವು ತುಂಬುವಾಗ ಎಲ್ಲದೂ ಕೂಡ. ಲಡ್ಡು ಸಮೇತ ಮಮ್ಮಿ ನಾನು ಎಲ್ಪ್ ಮಾಡ್ತೀನಿ ಮಮ್ಮಿ, ನಾನು ತುಂಬ್ತೀನಿ ಮಮ್ಮಿ, ನಾನು ಬಕೆಟಲ್ಲಿ ಹಾಕ್ತೀನಿ ಮಮ್ಮಿ. ನೋಡಬೇಕಿತ್ತು ಅವರಿಬ್ಬರು ಎಷ್ಟು ಕೆಲಸ ಮಾಡ್ತಾಯಿದ್ರು ಅಂತ, ನೋಡೋದಕ್ಕೇ ಖುಷಿ ಆಗ್ತಾಯಿತ್ತು. ನಾನು ಎಲ್ಪ್ ಮಾಡ್ತೀನಿ ಅಂತ ಮೇವನ್ನೆಲ್ಲ ಚೆನ್ನಾಗಿ ತುಂಬಿದರು. ಸ್ವಲ್ಪ ಬಟ್ಟೆ ತೊಳೆಯೋದಿತ್ತು, ಬಟ್ಟೆ ಎಲ್ಲ ತೊಳೆದಾಕಿ ಅಂದರೆ ಮಿಷಿನ್ಗೆ ಹಾಕಿದ್ದೆ, ಅದನ್ನೆಲ್ಲ ಜಾಲಿಸಿ ಒಣಗಾಕ್ದೆ. ಅದು ನಂತರ ಈ ಕೆಲಸ ಬಂತು, ಇದನ್ನು ಕ್ಲೀನ್ ಮಾಡಿರಲಿಲ್ಲ. ಇನ್ನೇನು ಹಸುಗಳು ಬಂದು ಮತ್ತು ಅದ್ರ ಮೇಲೆ ಸಗಣಿ ಮತ್ತು ಗಂಜಲ ಹಾಕಿದರೆ ಮತ್ತು ಅದನ್ನು ತಿನ್ನೋದಿಲ್ಲ, ಅದು ವೇಸ್ಟ್ ಆಗುತ್ತೆ. ಹಾಗಾಗಿ ಬರೋ ಅಷ್ಟರಲ್ಲೆಲ್ಲ ತುಂಬಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಇವತ್ತು ತೋಟಕ್ಕೇನೂ ಹೋಗಿಲ್ಲ, ಆದ್ರೂ ಕೂಡ ಇದೇ ಕೆಲಸ ಬೆಳಗ್ಗೆಯಿಂದ ಸಂಜೆವರೆಗೂ ಈ ಕೆಲಸನೇ ತುಂಬ ಟೈಮ್ ತೊಗೊಳ್ತು. ಸ್ವಲ್ಪ ಮನೆ ಕ್ಲೀನ್ ಮಾಡೋದಿತ್ತು, ಮನೆಯೆಲ್ಲ ಕ್ಲೀನ್ ಮಾಡಿ ರೂಮ್ಗಳು ಕ್ಲೀನ್ ಮಾಡಿ ಈ ಕೆಲಸನೇ ಬೆಳಗ್ಗೆಯಿಂದ ಮಾಡಿದ್ದೀನಿ. ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ನೋಡ್ಬೋದು ನನ್ನ ಮಗಳು ಎಷ್ಟು ಕ್ಲೀನ್ ಮಾಡ್ತಾ ಇದ್ದಾಳೆ ಅಂತ. ಇಷ್ಟೆಲ್ಲ ಗುಡಿಸಿ ತುಂಬಿ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಂಜೆ ಆಯಿತು. ಮತ್ತಿನ್ನು ಔಷಧಿ ಅದನ್ನು ಮಿಕ್ಸ್ ಮಾಡಿಟ್ಟಿದ್ದೆ. ಮಿಕ್ಸ್ ಮಾಡಿಟ್ಟರೆ ಅದನ್ನು ಸ್ಪ್ರೇ ಮಾಡಿಲ್ಲ ಅಂತಂದರೆ ಅದು ಕಡಿಮೆ ಪವರ್ ಕಡಿಮೆ ಆಗುತ್ತಂತೆ. ಹಾಗಾಗಿ ಟೈಮ್ ಆದರೂ ಪರವಾಗಿಲ್ಲ, ಹಾಲು ಕರೆಯುವಷ್ಟರಲ್ಲಿ ಎಲ್ಲ ಸ್ಪ್ರೇ ಮಾಡಿಡೋಣ ಅಂತ ಅಂದ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೆ. ಆವಾಗೆಲ್ಲ ಔಷಧಿ ಡ್ರಮ್ಮಲ್ಲಿ ಹೊಡೆಯೋರಲ್ಲ, ಕ್ಯಾನ್ಗಳಲ್ಲಿ, ಅದರಲ್ಲಿ ಯಾವಾಗಲೂ ತೊಗೊಂಡು ಬಂದು ಔಷಧಿ ಹೊಡಿತಾಯಿದ್ರು. ಇವಾಗ ದೊಡ್ಡ ಮಿಷಿನಲ್ಲಿ ಹೊಡಿತೀವಿ, ಹಾಗಾಗಿ ಮನೆಗೆ ತರೋದಕ್ಕಾಗೋದಿಲ್ಲ. ಔಷಧಿ ಹೊಡೆದೆ ತುಂಬ ದಿನ ಆಗಿತ್ತು, ಹಾಗಾಗಿ ಶುಂಠಿ ಹೊಡಿಬೇಕಾದ್ರೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಅದನ್ನೇ ಒಂದು ಸಣ್ಣ ಸ್ಪ್ರೇ ಬಾಟಲ್ ಇತ್ತಲ್ಲ, ಅದರಲ್ಲೇ ಹಾಕ್ಕೊಂಡು ಎಲ್ಲದಕ್ಕೂ ಕೂಡ ಸ್ಪ್ರೇ ಮಾಡ್ತಾಯಿದ್ದೀನಿ. ಎರಡು ಕಾಕಡ ಗಿಡ ಕೂಡ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದ್ದಾವೆ. ಹಾಗಾಗಿ ಇನ್ನೂ ಚೆನ್ನಾಗಿ ಚಿಗುರಿ ಹೂ ಬಿಡ್ತವೆ ಅಂತ ಅಂದ್ಕೊಂಡು ಸ್ಪ್ರೇ ಮಾಡ್ತಾ ಇದ್ದೀನಿ. ಎಲ್ಲ ಗಿಡಗಳು ಕೂಡ ತುಂಬ ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದ್ದಾವೆ. ಪೂಜೆಗಂತೂ ತುಂಬ ಚೆನ್ನಾಗಿ ಹೂ ಸಿಗ್ತಾ ಇದ್ದಾವೆ. ಒಳ್ಳೆ ಕಲರ್ ಕಲರ್ ದಾಸವಾಳದ ಹೂವಾಗಿರ್ಬೋದು, ಇದು ಕಾಕಡ ಹೂವಾಗಿರ್ಬೋದು, ಕನಕಾಂಬ್ರ, ಹಾಗೆ ನಂಜು ಬಟ್ಲು, ನಂದಿ ಬಟ್ಲು ಅಂತಾರಲ್ಲ ಅದು ಸಿಗುತ್ತೆ. ಗುಲಾಬಿ ಗಿಡದಲ್ಲೂ ಹೂ ಸಿಗ್ತಾ ಇರುತ್ತೆ. ತುಂಬ ವೆರೈಟಿ ಹೂ ಸಿಗ್ತಾ ಇದ್ದಾವೆ ಇವಾಗ. ಒಂದೊಂದು ಸಲ ಪೂಜೆಗೆ ಹೂವೇ ಇರೋದಿಲ್ಲ ಅನ್ನೋ ಥರ ಆಗಿರುತ್ತೆ, ಒಂದೊಂದು ಸಲ ತುಂಬ ಚೆನ್ನಾಗಿ ಹೂ ಸಿಗ್ತಾ ಇರುತ್ತೆ. ನನ್ನ ಇವತ್ತಿನ ಈ ಪುಟಾಣಿ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.